ನಮಸ್ಕಾರ, ನಾನು ನಿಮ್ಮ ಜಿತಿನ್. ನಾನೊಬ್ಬ ಸಾಮಾನ್ಯ KSRP ಪೇದೆ ಮಗ. ಈ ಸಲ ಬರುವ ಲೋಕಸಭಾ ಎಲೆಕ್ಷನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಮೈಸೂರು ಮತ್ತು ಕೊಡಗು ಕ್ಷೇತ್ರದಿಂದ. ಎಲ್ಲ ಹೇಳ್ತಾರೆ ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಮುಂದೆ ಬರಬೇಕು ಅಂತ. ಅದೇ ಒಂದು ಇಂಟೆನ್ಷನಿಂದ ನಾನು ಈ ಬಾರಿ ಕಂಟೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾನು ಬಂದಿಲ್ಲ ಅಂದರೆ ಇದೇ ರೀತಿ ಫಾಲೋ ಆಗುತ್ತೆ. ಯಾರಾದರೂ ಶ್ರೀಮಂತರು ಮಕ್ಕಳು ಬರ್ತಾರೆ, ಇಲ್ಲ ರಾಜಕಾರಣಿ ಮಕ್ಕಳು ಬರ್ತಾರೆ, ಇಲ್ಲ ಅಂದರೆ ರಾಜರು ಬರ್ತಾರೆ. ನಮ್ಮ ಸಂವಿಧಾನ ರಚನೆ ಮಾಡಿರೋದೇನೆಂದರೆ ಪ್ರತಿಯೊಬ್ಬರು ಯಾರಿಗೆ ಅರ್ಹತೆ ಇರುತ್ತೋ ಅವರು ಕಂಟೆಸ್ಟ್ ಮಾಡಲಿ ಅಂತ. ಸೊ ಅದೇ ನಿಟ್ಟಿನಿಂದ ನನ್ನಿಂದ ಒಂದು ಬದಲಾವಣೆ ಆಗಲಿ, ಪ್ರತಿಯೊಂದು ಮನೆಯಿಂದ ಪ್ರತಿಯೊಂದು ಬಡವರು ಶ್ರೀಮಂತರು ಅನ್ನೋ ಲೈನೇ ಇರಬಾರ್ದು, ಯಾರು ಬೇಕಾದ್ರೂ ಕಂಟೆಸ್ಟ್ ಮಾಡ್ಬೋದು, ಗೆಲ್ಬೋದು, ಜನಕ್ಕೆ ಒಳ್ಳೇದು ಮಾಡ್ಬೋದು ಅಂತ ನಾನು ಕೇಳಿಕೊಂಡು ಈ ಸಲ ನಿಮ್ಮೆಲ್ಲರ ಸಪೋರ್ಟ್ನ ನಾನು ತುಂಬ ಕೈ ಮುಗಿದು ಕೇಳ್ತಾ ಇದ್ದೀನಿ. ಒಂದೇ ಒಂದು ಚೇಂಜ್ ಬೇಕು. ಯಾಕಂತಂದರೆ ಪ್ರತಿನಿತ್ಯ ಒಳ್ಳೆ ಕೆಲಸ ಮಾಡೋರಿಗೆ ಯಾವಾಗಲೂ ಶೋಷಣೆ ಆಗ್ತಾನೆ ಇರುತ್ತೆ. ಅವ್ರನ್ನ ತುಳಿಯೋರು ತುಂಬ ಜನ ಇರ್ತಾರೆ. ಆ ಉದಾಹರಣೆ ಈ ಸಲ BJP ಅಭ್ಯರ್ಥಿಗಾಗಿದೆ, ಕಳೆದ ಬಾರಿ BJP ಅಭ್ಯರ್ಥಿಗಾಗಿದೆ. ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಜನಕ್ಕೆ ಒಂದೇ ಒಂದು ಅವಕಾಶ, ಈ ಬಡ ಕುಟುಂಬದಿಂದ ಬಂದಿರೋ ನಿಮ್ಮನೆ ಮಗನಿಗೆ ಒಂದು ಅವಕಾಶ ಕೊಡಿ. ನನ್ನ ಕೈಲಾದಷ್ಟು ನಿಷ್ಠೆಯಿಂದ ಎಲ್ಲ ಕೆಲಸನೂ ಮಾಡ್ತೀನಿ. ಯಾಕಂತಂದರೆ ನಾನು ಇಲ್ಲೊಂದು ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ, ನನಗೆ ಕೆಲಸ ಕೊಡಿ ಅಂತ ಕೇಳ್ತಾ ಇದ್ದೀನಿ. ನೀವು ಕೆಲಸ ಕೊಟ್ಟರೆ ನಿಷ್ಠೆಯಿಂದ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಧನ್ಯವಾದಗಳು.